ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಾಗೇಂದ್ರ ಸರ್, ತುಂಬ thank you sir. Actually ಈ ಥರ ಅರೇಂಜ್ ಮಾಡಿದ್ದೀರ ಅಂತ ಅಂದ್ಕೊಂಡಿರಲಿಲ್ಲ, ಏನೋ ಟೆನ್ಷನ್ ಆಗಿದ್ದೆ.
ಅವ್ರ ಕಡೆ ಮಾತಾಡಿ.
ಹೇಳಿ ಹೇಳಿ, ಆರಾಮ್.
ನಾನು ಅವಾಗಲೇ ಧೈರ್ಯವಾಗಿ ಹೇಳಿದೆ ನಿಮಗೆ, ನನ್ನ ಮಖ ನೋಡ್ಕೊಂಡು ಮಾತಾಡ್ತಾ ಇರಿ ನೀವು ಪಾಡಿಗೆ. ನೀವು ಸಿನಿಮಾ ಬಗ್ಗೆ ಹೇಳ್ತೀನಿ ಅಂದ್ರಲ್ವಾ, ಹೇಳಿ ಸಿನಿಮಾ ಬಗ್ಗೆ.
ಇಲ್ಲ, ಸಬ್ಜೆಕ್ಟ್ ಹೇಗೆ ಹುಟ್ಕೊಂತು, ಟೈಟ್ಲ್ ಹೇಗೆ ಬಂತು?
ನನ್ನ ಹೆಸರು ಸುರೇಶ್ ರಾಜು ಅಂತ, ಸ್ವೇಚ್ಛ ಡೈರೆಕ್ಟ್ರು. ತುಂಬ ಕಮ್ಮಿ ಮಾತಾಡೋದು, ಸೊ ಅದಕ್ಕೆ ಟೆನ್ಷನ್ ಆಗ್ತಿದೆ.
ಇಲ್ಲ ಇಲ್ಲ, ಆರಾಮಾಗಿ ಮಾತಾಡಿ.
ಸ್ವೇಚ್ಛ ಇದು ಆ್ಯಕ್ಚುಲಿ 2019ರಲ್ಲಿ ಅಂದ್ಕೊಂಡಿರೋ ಕತೆ. ಆಮೇಲೆ ಈ ಕತೆನ ಮಸ್ತಾನ್ ಅವ್ರಿಗೆ ಫಸ್ಟು ನರೇಟ್ ಮಾಡಿದ್ದು. ಮಸ್ತಾನ್ ಅವರು ಸರಿ ಟ್ರೈ ಮಾಡೋಣ, ಬಟ್ ಅಷ್ಟು ಬಜೆಟ್ ಆಗೋದು ಕಷ್ಟ ಅಂತ ಹೇಳ್ತಾ ಇದ್ರು. ಸೊ ಆಮೇಲೆ ಮುರಾರೆಡ್ಡಿ ಅವರು ಹೆಲ್ಪ್ ತಗೊಂಡಿದ್ದೆ. ಫೈನಲಿ ಇವತ್ತು ತೆರೆ ಮೇಲೆ ಬಂದಿದೆ ಟ್ರೈಲರ್ ಎಲ್ಲ. ಸೊ
ಏನು ಸಬ್ಜೆಕ್ಟ್ ಏನು ಹೇಳುತ್ತೆ?
ಸರ್, ಸಬ್ಜೆಕ್ಟ್ ಬಂದ್ಬಿಟ್ಟು ಇದು ಸ್ವೇಚ್ಛ ಅಂದ್ರೆ ಆಕ್ಚುಯಲ್ ಮೀನಿಂಗ್ ಏನು ಅಂದ್ರೆ ಫ್ರೀಡಮ್ ಅಂತ. ಆ ಫ್ರೀಡಮ್ ಅಲ್ಲಿ ಈ ಕಥೆಯಲ್ಲಿರೋ ತಾಯಿ ಮಗು ಆಗ್ಲಿ, ಹೀರೋ ಹೀರೋಯಿನ್ ಆಗ್ಲಿ, ಪ್ರತಿಯೊಬ್ರು ಅವರವರ ಫ್ರೀಡಮ್ಗೋಸ್ಕರ ಹೋರಾಡೋದೇ ಸ್ವೇಚ್ಛ ಅನ್ನೋ ಕತೆ. ಸೊ ನೋಡೋಣ ನೆಕ್ಸ್ಟು ನೀವೆಲ್ಲ ಹೆಂಗೆ ರೀಚ್ ಮಾಡಿಸ್ತೀರಾ ಅಂತ. ಮೊದಲನೇದಾಗಿ ಮೀಡಿಯಾದವ್ರಿಗೆ ತುಂಬ thanks sir. ಈ ಮೀಟಿಂಗ್ನ ಎಲ್ಲರಿಗೂ ರೀಚ್ ಮಾಡಿಸ್ತಾ ಇರೋವಂಥ ಬ್ರಿಡ್ಜಸ್ಸೇ ನೀವು. So thank you so much
ಅಲ್ಲ, ಈ ಲವ್, ಜಾತಿ ಈ ಥರದ್ದೆಲ್ಲ ಇದೆಯಾ?
sir. Actually ಇದರಲ್ಲಿ ಆ ಥರ ಜಾತಿ ಅನ್ನೋದು ಎಲ್ಲೂ ತಂದಿಲ್ಲ, ಅದ್ರ ಬಗ್ಗೆ ಏನೂ ಇಲ್ಲ. ಬಟ್ ಏನು ಅಂದರೆ ಕ್ಲಾಶಸ್ ಇದೆ. ಸೊ ಆ ಕ್ಲಾಶಸ್ ಏನು, ಆ ಪ್ಯಾರಲಲ್ ಸ್ಟೋರೀಸ್ ಕನೆಕ್ಷನ್ ಇದೆಯಾ ಏನು ಅನ್ನೋದು ಸಿನಿಮಾದಲ್ಲೇ ಗೊತ್ತಾಗುತ್ತೆ.
ನೀವು ಹಿಂದೆ ಇನ್ನೇನು ಮಾಡಿದ್ರಿ ಸರ್?
ಮುಂಚೆ ನಾನು ಅಸೋಸಿಯೇಟ್ ಆಗಿ ಮಾಡಿದ್ದೆ ಸರ್. ಇದು ಕಿನಾರೆ ಮೂವಿ, ದೇವರಾಜ್ ಪೂಜಾರಿ ಅವ್ರ ಹತ್ರ ಮಾಡಿದ್ದೆ. ಹಾಂ ಸರ್. ಸೊ ಅದಾದಮೇಲೆ ಇನ್ನೊಂದು ಸಿನಿಮಾಗೆ ಮಾಡಿದ್ದೆ, ಅದು ರಿಲೀಸ್ ಆಗಿಲ್ಲ ಇನ್ನು.
ಸ್ಕ್ರೀನ್ ಪ್ಲೇ ಡೈರೆಕ್ಷನ್ ಸುರೇಶ್ ರಾಜ್ ಅಂತ ಯಾರ್ದು?
ಹೌದು ಹೌದು ಸರ್. ಕತೆ ಸುರೇಶ್ ರೆಡ್ಡಿ ಸರ್. ಹಾಂ ಸರ್.
ಕ್ಯಾಮ್ರಾಮನ್ ಯಾರು?
ಕ್ಯಾಮ್ರಾಮನ್ನು ಸತೀಶ್ ಅವರಂತ. ಸೊ ಅವ್ರು ಇವತ್ತು ಬರ್ಲಿಕ್ಕೆ ಆಗಲಿಲ್ಲ.
ಚೆನ್ನಾಗಿ ಮಾಡಿದ್ದಾರೆ.
ಹಾಂ sir, thank you so much. So ದಯವಿಟ್ಟು.
DI ಆಗಿತ್ತಲ್ಲ ಇದು?
ಹಾಂ ಸರ್,
ಅಥವಾ DI ಆಗಿತ್ತಾ ಅಥವಾ ಡಿಫ್ಯೂಸರ್ ಯೂಸ್ ಮಾಡಿದಾರ?
ಡಿಫ್ಯೂಸರ್ ಯೂಸ್ ಮಾಡಿದ್ದೀವಿ ಸರ್.
ಲಾಸ್ಟಲ್ಲಿ ಗೊತ್ತಾಗಲ್ಲ.
ಹಾಂ ಸರ್, ಹೌದು. ಯಾಕೆಂದರೆ ನಮಗೆ ಆ ಓಲ್ಡ್ ಟಿಂಟ್ ಬೇಕಾಗಿತ್ತು, ಸೊ ಅದಕ್ಕೆ ಹಂಗೆ ಟ್ರೈ ಮಾಡಿ.
ಸಾಕು ಸಾಕು.
ಇಷ್ಟ ಆಯಿತಾ sir? Thank you so much, thank you sir.
ಗೊತ್ತಾಯ್ತಾ ಡಿಫ್ಯೂಸರ್ ಫೀಲ್ ಗೊತ್ತಾಗ್ತಾ ಇದೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅಲ್ಲ, ಗೊತ್ತಾಗಲಿಲ್ಲ.
ಇಲ್ಲ ಇಲ್ಲ ಸರ್, ಇಂಟೆನ್ಷನಲಿ ಏನು ಮಾಡಿಲ್ಲ ಸರ್. ಆ್ಯಕ್ಚುಲಿ ಇವಾಗ ಅದನ್ನ ನೋಡಿದಾಗ ನಮಗೂ ಅನಿಸ್ತು, ಬಟ್ ಆ ಖುಷಿ ಹಂಗೆ ಇತ್ತು ನಮಗೆ. ಸೊ ಹಂಗೆ ಯೂಸ್ ಮಾಡಿದ್ವಿ. ಬಟ್ ಏನೇ ಥರದ್ದು ಕಾಂಟ್ರವರ್ಸಿ ಥರ ಏನೂ ಇಲ್ಲ.
ಕಾಂಟ್ರವರ್ಸಿ ಅಂತ ಹೇಳ್ತಿಲ್ಲ.
ಆ್ಯಕ್ಚುಲಿ ಅದಕ್ಕೂ ಮುಂಚೆನೇ ಮಾಡಿದ್ವಿ ಇದನ್ನ, ಬಟ್ ಅದು ರಿಲೀಸ್ ಆಯಿತು. ಈ ಟೈಟಲ್ ನಾವು ಮುಂಚೆನೇ ಅನ್ಕೊಂಡಿದ್ವಿ ಸರ್.
2019ರಲ್ಲಿ, 18 18ಲ್ಲೇ.
18-19 ಡಿಸೈನ್ ಮಾಡಿದ್ವಿ. ಸೊ ಅದು ಆಚೆ ಬಂದಿರಲಿಲ್ಲ ಸರ್.
ಯಾರು ಡಿಸೈನ್ ಯಾರು?
ಇವರೇ ಸರ್, ಮಂಜು ಪದ್ಮನಾಭ ಅಂತ ಇಲ್ಲೇ ಇದ್ದಾರೆ. ಸೊ ದಯವಿಟ್ಟು ಯಾರಾದರೂ ಹೆಲ್ಪ್ ಮಾಡಿದರೆ ಚೆನ್ನಾಗಿರುತ್ತೆ ಸರ್.
ರಿಲೀಸ್ ಯಾವಾಗ ಅದು?
ರಿಲೀಸ್ ಬಂದ್ಬಿಟ್ಟು ಜಾನ್ ನನ್ನ ಮಂತಲ್ಲಿ ಅನ್ಕೊಂತಾ ಇದ್ದೀವಿ. ಸೊ ಇನ್ನು ಡೇಟ್ ಇವಾಗ ಅನೌನ್ಸ್ ಮಾಡಬೇಕು ಸರ್. ಸರ್, ಮೊದಲನೇದಾಗಿ ಸ್ಪಂದನಾ ಮೇಡಮ್ಗೆ, ಬೇಬಿ ಶ್ರೀಗೆ ತುಂಬ thanks ಹೇಳಬೇಕು. ಆಮೇಲೆ ಪ್ರಕಾಶ್ ಅವರು ಇದ್ದಾರೆ ಸರ್. ಸೊ ಇದು ಹೆಂಗೆ ಅಂದರೆ, ಒಂದು ಸುಂದರವಾಗಿರುವಂಥ ಒಂದು ಜಾಗದಲ್ಲಿ ಒಂದು 5 ಕ್ಯಾರೆಕ್ಟರ್ನ ಇಟ್ಕೊಂಡು ಆಟ ಆಡಿರುವಂಥ ಸಿನಿಮಾ. ಸೊ ಇದರಲ್ಲಿ ಬೇರೆ ಕ್ಯಾರೆಕ್ಟರ್ಸ್ ಬಂದು ಹೋಗ್ತಾ ಇರುತ್ತೆ, ಬಟ್ ಮೇನ್ ಇಂಪಾರ್ಟೆಂಟ್ಲಿ 5 ಕ್ಯಾರೆಕ್ಟರ್ಸ್.
ಹೀರೋಯಿನ್ ಏನೇನು ಕೂಡ
ಸರ್, ಪವಿತ್ರ ಅವರು ಇವತ್ತು ಶೂಟಲ್ಲಿದ್ದಾರೆ, ದುಬೈ ಎಲ್ಲೋ ಇದ್ದಾರೆ. ಸೊ ಅದಕ್ಕೆ ಬರ್ಲಿಕ್ಕಾಗಿಲ್ಲ.
ಕಂಟೆಂಟ್ ನೋಡಿದ್ರೆ ಹೊಸದು ಏನು ಅಂತ ಅನ್ಸಲ್ಲ, ರಿಪೀಟೆಡ್ ಕತೆಗಳು.
ಹಾಂ ಹೌದು ಸರ್.
ಏನು ಹೊಸದು ಏನು?
ಸರ್, ಹೊಸದ್ ಏನಿದೆ ಅನ್ನೋದಕ್ಕಂತ ಅದನ್ನ ನೋಡ್ತಾ ಇದ್ರೆ ನೀವು ಇನ್ವಾಲ್ವ್ ಆಗ್ತೀರಾ ಸರ್ ಆ ಕತೆ ಒಳಗಡೆ.
ಯಾಕೆ ಯಾಕೆ
ಯಾಕೆ ಅಂದ್ರೆ ಅವರವರ ಇವಾಗ ಪ್ರತಿಯೊಬ್ಬರು ನಾವು ಜೀವನದಲ್ಲಿ ನಮ್ಮ ಫ್ರೀಡಮ್ಗೋಸ್ಕರನೇ ಹೋರಾಡ್ತಿದೀವಿ ಸರ್. ನಾವು ಯಾರಿಗೂ ಸ್ಪೆಷಲ್ ಅಲ್ಲ, ಬಟ್ ಆ ಕತೆನ ತೋರ್ಸೋ ಥರ ತೋರ್ಸಿದ್ರೆ ಅಪ್ಕೊಳ್ಳುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಅದಕ್ಕೆ ಇದನ್ನ ಪ್ಲಾನ್ ಮಾಡಿದೆ ಸರ್. ಎರಡು ಪ್ಯಾರಲಲ್ ಕತೆ, ಲೈಕ್ ಏನಾದರೂ ಕನೆಕ್ಷನ್ಸ್ ಇದೆಯಾ ಇಲ್ವಾ, ಇದ್ರೆ ಏನು ಅನ್ನೋದು ಫೈನಲಿ ಟ್ವಿಸ್ಟು ನಿಮಗೆ ಕಂಪಲ್ಸರಿ ಇಷ್ಟ ಆಗುತ್ತೆ, ಅಷ್ಟು ಚೆನ್ನಾಗಿದೆ.
ಎರಡು ಕತೆ, ಎರಡು ಕತೆ ಇದೆ.
ಎರಡು ಕತೆ ಇದೆ ಸರ್. ತಾಯಿ ಮಗುದು ನೀವು ನೋಡಿದ್ರಲ್ಲ ಟ್ರೈಲರಲ್ಲಿ, ಅವ್ರದ್ದೇ ಪ್ಯಾರಲಲ್ ಝೋನ್ ಅಲ್ಲಿ ಇದೆ. ಸೊ ಹೀರೋ ಹೀರೋಯಿನ್ದೇ ಬೇರೆ ಕತೆ. ಆ್ಯಂಡ್ ಫೈನಲಿ ಮ್ಯೂಸಿಕ್ ಡೈರೆಕ್ಟರ್ ಲೋಕಿ ಅವರು, ನಾನು ಕೆರಿಯರ್ ಸ್ಟಾರ್ಟ್ ಮಾಡಿದಾಗಿಂದನೂ ನನ್ನ ಜೊತೆನೇ ಇದ್ರು. ಸೊ ಅವರೇ 4 ಸಾಂಗು ಲಿರಿಕ್ಕು ಕೊಟ್ಟಿದ್ದವ್ರೆ, ಮ್ಯೂಸಿಕ್ಕು ಅವರೇ ಮಾಡಿರೋದು.
Lyrics.
Thank you sir. Actually ಇನ್ನೊಂದು 2 ಸಾಂಗ್ ರಿಲೀಸ್ ಮಾಡಿಲ್ಲ, ಡೇಟ್ ಅನೌನ್ಸ್ ಮಾಡ್ತೀವಿ. ಸೊ ತುಂಬ thanks. ಏನಾದರೂ ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ, ಫಸ್ಟ್ ಟೈಮ್ ಮಾತಾಡ್ತಾ ಇರೋದು ಅದಕ್ಕೆ. Thank you so much.
ಇಷ್ಟು ಮಾತಾಡಿದೆ ನಿಮ್ಮ ಪುಣ್ಯ. ಧನ್ಯವಾದಗಳು. ನಮ್ಮ ಸಂಗೀತ ನಿರ್ದೇಶಕರು ಕತೆಗೆ ನಿಮ್ಮ.